ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಒಂದು ಟಾಪಿಕ್ ಏನಂತ ಹೇಳಿದ್ರೆ, ನಿಮ್ಮ ಹತ್ರ ಏನಾದರೂ Ola EV ಗಾಡಿ S1 Pro ಏನಾದರೂ ಇದ್ದರೆ, ಸೊ ಇದು ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ, ನಾವು ಈ ಅಪ್ಲಿಕೇಶನಲ್ಲಿ ಯಾವ ರೀತಿ ಆಪ್ರೇಟ್ರ್ ಮಾಡೋದು ಓಲಾ ಗಾಡಿನ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾವು ಮೊದಲಿಗೆ ಓಲಾ ಆ್ಯಪ್ನ ಡೌನ್ಲೋಡ್ ಮಾಡಬೇಕು. ಈ ರೀತಿಯಾಗಿ Ola electric app ಅಂತ ಇರುತ್ತೆ. ಸೊ ನೀವು ತೊಗೊಂಡಿದ್ರೆ, ನೀವು ಯಾವ ಗಾಡಿನ ರಿಜಿಸ್ಟ್ರೇಷನ್ ಆಗಿರುತ್ತೋ, ಸೊ ಆ ಕಲರಲ್ಲಿ ಗಾಡಿನ ಓಪನ್ ಆಗುತ್ತೆ, ಅದೇ ಕಲರ್ ಕೂಡ ಶೋ ಆಗ್ತಾ ಇರುತ್ತೆ. ಸೊ ಇವಾಗ ನಾನು ಹೊರಗಡೆ ಚಾರ್ಜ್ ಹಾಕಿದ್ದೀನಿ, ಅದಕ್ಕಾಗಿ ಗೆಟಿಂಗ್ ಚಾರ್ಜ್ಡ್ ಅಂತ ತೋರಿಸ್ತಾ ಇದೆ. ಸೊ ಇದು ನನ್ನ ಗಾಡಿ. ಸೊ ನಾನು ವೈಟ್ ಕಲರ್ Ola S1 ತೊಗೊಂಡಿರೋದು, S1 Pro ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ ಅಂತಲೂ ಹೇಳ್ಬೋದು. ಸೊ ನೀವೇನಾದರೂ ತೊಗೊಂಡಿದ್ರೆ ಅಪ್ಲಿಕೇಶನ್ನ ಶೋರೂಮವರೇ ಡೌನ್ಲೋಡ್ ಮಾಡೋಕ್ಕೆ ಹೇಳ್ತಾರೆ. ಸೊ ಯಾವ ರೀತಿ ಅಂತ ಹೇಳ್ತೀನಿ. ಸೊ ಮೊದಲಿಗೆ ನಾವು ಈ ರೀತಿ ಆ್ಯಪ್ ಓಪನ್ ಮಾಡಿದಾಗ ನಿಮಗೆ ಫೋನ್ ನಂಬರ್ ಮತ್ತು OTP number ಎಲ್ಲ ಕೇಳುತ್ತೆ. ಸೊ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡಿದಾಗ ಮಾತ್ರ ಈ ರೀತಿಯಾಗಿ ಶೋ ಆಗ್ತಾ ಇರುತ್ತೆ. ಸೊ ನಾವು ಯಾವ ಕಲರ್ ಗಾಡಿ ತೊಗೊಂಡಿರ್ತೀವೋ ಅದು ಕೂಡ ಇಲ್ಲಿ ಶೋ ಅಪ್ ಆಗ್ತಾ ಇರುತ್ತೆ. ಸೊ ಫಸ್ಟಿಗೆ ಇವಾಗ ಚಾರ್ಜ್ ಹಾಕಿದ್ದೀನಿ. ಸೊ ಅದು ಕೂಡ ಇಲ್ಲಿ ಗೆಟಿಂಗ್ ಚಾರ್ಜ್ಡ್ ಅಂತ ತೋರಿಸ್ತಾ ಇದೆ. ಸೊ ನೆಕ್ಸ್ಟು ಈ ಕಡೆ ಬಂದರೆ, ಇಲ್ಲಿ ಬಂದರೆ ಅಕೌಂಟ್, ನನ್ನ ನೇಮ್ ಇದೆ ಸುಮಾ ಆರ್ ಅಂತೇಳಿ. ಸೊ ಅದ್ರ ನಾವು ಯಾರ ಗಾಡಿ ಮೇಲೆ ಹೆಸರು ತೊಗೊಂಡಿರ್ತೀವೋ, ಸೊ ಆ ಗಾಡಿ ನೇಮು ಇದರಲ್ಲಿ ಇರುತ್ತೆ. ಇಲ್ಲಿ ಅಕೌಂಟು ಮತ್ತು community form, documents, next refer and earn, app setting, privacy and legal. So account ಸೆಕ್ಷನ್ಗೆ ಹೋದರೆ ಇಲ್ಲಿ ನಮ್ಮ ಫೋನ್ ನಂಬರ್ ಮತ್ತು ಇಮೇಲ್ ಅಡ್ರೆಸ್ ಎಲ್ಲ ಕೂಡ ಇರುತ್ತೆ. ನೆಕ್ಸ್ಟ್ ಕಮ್ಯುನಿಟಿ ಫಾರ್ಮ್ಗೆ ಹೋದರೆ ನಾವು so be the boss and reference in announcements ಅಂತ ಈ ರೀತಿ ಏನೇನೋ ಆಪ್ಷನ್ಸ್ಗಳು ಇರ್ತವೆ. ಸೊ ಇದು ಬೇಡ. ಸೊ ನೆಕ್ಸ್ಟು ಡಾಕ್ಯುಮೆಂಟ್ಸ್. ಈ ಡಾಕ್ಯುಮೆಂಟ್ಸಿಗೆ ಹೋದರೆ ನಾವು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು ಮತ್ತು ಡ್ರೈವಿಂಗ್ ಲೈಸೆನ್ಸು ಹಾಗೆ ಪಾನ್ ಕಾರ್ಡು. ಸೊ ಇದಿಷ್ಟು ನಾವು ಇಲ್ಲಿ ಸೇವ್ ಮಾಡ್ಕೋಬೋದು. ಸೊ ಅಪ್ಲಿಕೇಶನಲ್ಲೇ PDF ಮೂಲಕ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು ಅದೆಲ್ಲ ಇರುತ್ತೆ. ನಾವು ಪಾನ್ ಕಾರ್ಡ್ ಆಗಲಿ, ನಮ್ಮದು ID card ಆಗಲಿ, ಪ್ರೂಫ್ ಎಲ್ಲ ಇದರಲ್ಲೇ ನಾವು ಅಪ್ಲಿಕೇಶನಲ್ಲಿ ಹಾಕೋಬೋದು. ನೆಕ್ಸ್ಟು ಡ್ರೈವಿಂಗ್ ಲೈಸೆನ್ಸು ಕೂಡ ಇದರಲ್ಲಿ ಸೇವ್ ಮಾಡ್ಕೋಬೋದು. Next PAN card. So ನಮ್ಮದು ಏನೇ ಒಂದು ಡಾಕ್ಯುಮೆಂಟ್ಸ್ ಇದ್ದರೂ ನಾವು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. Next reference and earn.
ಸೊ ಸ್ವಲ್ಪ ಟೈಮ್ ತಗೊಳುತ್ತೆ, ವೇಟ್ ಮಾಡಬೇಕು. ಸೊ ನೀವು ಏನೇ ಒಂದು ಗಾಡೀಲಿ ಆಪ್ಷನ್ನು ಸೆಟ್ಟಿಂಗ್ ಮಾಡ್ಕೋಬೇಕಾದ್ರೆ ಗಾಡೀಲೂ ಕೂಡ ಬ್ಲೂಟೂತ್ ಆನ್ ಆಗಿರಬೇಕು. ಸೊ ಆಗಿದ್ದರೆ ಮಾತ್ರ. ಸೊ ಇದರಲ್ಲಿ ರ್ಯಾಂಕಿಂಗು, ಆಮೇಲೆ ಏನೇನೋ ಆಪ್ಷನ್ಸ್ ಇದೆ, ಯಾವ ರೀತಿ ವರ್ಕ್ ಮಾಡ್ಬೋದು ಅಂತಲೂ ಕೂಡ ಇದರಲ್ಲಿದೆ. ವೋಚರ್ಸಾಗಿ ಸೇವಿಂಗ್ಸು, ರೆಫರೆನ್ಸು ಇದೇನು ಬೇಡ. ಮತ್ತು ಆ್ಯಪ್ ಸೆಟ್ಟಿಂಗ್ಸಿಗೆ ಹೋದರೆ feedback, push notification, biometric, so ಈ ರೀತಿಯಾಗಿದೆ. ಇದು ಲೈಟ್ ಡಾರ್ಕು, ಆಮೇಲೆ ಬ್ರೈಟ್ನೆಸ್ಸಾಗಿ ಸೆಟ್ಟಿಂಗ್ ಮಾಡ್ಕೊಳ್ಳೋ ಅಂಥದ್ದು. ನೆಕ್ಸ್ಟ್ ಬಂದು ಪ್ರೈವಸಿ ಲೀಗಲ್, ಇದು ಕೂಡ ಟರ್ಮ್ಸ್ ಆಫ್ ಸರ್ವಿಸ್, ಸರ್ವಿಸ್ ಸೆಂಟರ್ಸ್ದು. ಸೊ ಇವಾಗ ಲೊಕೇಶನ್ನಿಗೆ ಹೋದರೆ ನಾವು ನಮ್ಮ ಗಾಡಿ ಎಲ್ಲಿದೆ ಅಂತ ನಾವು ಆರಾಮಾಗಿ ಕಂಡುಹಿಡಿಬೋದು. ಏನಾದರೂ ಮಿಸ್ಸಾಗಿ ಬೇರೆಯವ್ರು ತೊಗೊಂಡೋಗಿದ್ರೆ, ಇಲ್ಲ ನಿಮ್ಮ ಮನೆಯವರು ಯಾರಾದರೂ ತೊಗೊಂಡೋಗಿ, ಫ್ರೆಂಡ್ಸ್ಗಳಾಗಿರ್ಬೋದು, ಇಲ್ಲೇ ಹೋಗಿ ಬರ್ತೀನಿ ಅಂತ ತೊಗೊಂಡೋದ್ರು ನಾವು ಇದನ್ನು ಆರಾಮಾಗಿ ಲೊಕೇಶನ್ ಸೆಟ್ ಮಾಡಿ ತೊಗೋಬೋದು. ಸೊ ಏನಂತ ಹೇಳಿದ್ರೆ ಬ್ಲೂಟೂತ್ ಆನ್ ಆಗಿರಬೇಕು. ಸೊ ಅದೊಂದು ನಾನು ಹೊರಗಡೆ ಇದ್ದೀನಲ್ವ, ಇಲ್ಲೇ ಹೊರಗಡೆ ನಿಲ್ಲಿಸಿದ್ದೀನಿ. ಸೊ ಹಾಗಾಗಿ ಶಿವಮೊಗ್ಗ ಅಂತ ತೋರಿಸ್ತಿದ್ದೆ. 1 ಮಿನಿಟ್, 1 ಮಿನಿಟ್ ಅಂತರದಲ್ಲಿ ನನ್ನ ಗಾಡಿ ಪಾರ್ಕಿಂಗ್ ಆಗಿದೆ. ಸೊ ಈ ರೀತಿಯಾಗಿ ತೋರಿಸ್ತಾ ಇದೆ. Next safety and security, reset password. ಈ ಪಾಸ್ವರ್ಡ್ನ ನಾವು ರೀಸೆಟ್ ಮಾಡ್ಕೋಬೋದು. ಗಾಡಿ ಆನ್ ಮಾಡುವಾಗ, ಸ್ಟಾರ್ಟ್ ಮಾಡುವಾಗ ಮೊದಲಿಗೆ ನಮ್ಮ ಪಾಸ್ವರ್ಡ್ನ ಕೇಳುತ್ತೆ. ಸೊ ಆ ಪಾಸ್ವರ್ಡ್ನ ನಾವು ಈ ರೀತಿಯಾಗಿ ಚೇಂಜ್ ಮಾಡ್ಕೊಳ್ಳೋ ಅಂಥದ್ದು. ನೆಕ್ಸ್ಟ್ ಈ ಕಡೆ ಬಂದರೆ ಸೊ ಡಿಸ್ಪ್ಲೇಯಲ್ಲಿ ಡಿಸ್ಪ್ಲೇ ಇಶ್ಯೂಸು ಏನಾದರೂ ಇದ್ದರೆ ಇಲ್ಲಿ ಕೂಡ ಸೆಟ್ ಮಾಡ್ಕೋಬೋದು. ನೆಕ್ಸ್ಟು ಪಾರ್ಟ್ಸ್ಗಳು, ಅದರ ಪಾರ್ಟ್ಸ್ ಬಗ್ಗೆ ಇನ್ಫಾರ್ಮೇಷನ್ ಇದೆ. ಪರ್ಸ್ನಲ್ ಡೀಟೇಲ್ಸ್ ಆ್ಯಂಡ್ ಡಾಕ್ಯುಮೆಂಟ್ಸ್ ಮತ್ತು ಚಾರ್ಜಿಂಗ್ ಇಶ್ಯೂಸ್ ಏನಾರು ಇದ್ದರೆ ಸೊ ನಾವು ಇದರಲ್ಲಿ ಫೋನಲ್ಲೇ ಕೂಡ ತಿಳ್ಕೊಬೋದು. ಸೊ ಇಲ್ಲಿ ಫಾರ್ಗೆಟ್ your password, ನಾವು ಪಾಸ್ವರ್ಡ್ ಏನಾದರೂ ಚೇಂಜ್ ಮಾಡ್ಕೋಬೇಕು ಅಂದರೆ ತೊಗೊಳ್ಳೋ ಅಂಥದ್ದು. ಸೊ ಇದಿಷ್ಟು ಇದಾಯಿತು.
ನೆಕ್ಸ್ಟ್ ಇದು ಗಾಡಿ ಬೂಟ್ಸು ಕ್ಲೋಸ್ ಆಗಿದೆ. ಸೊ ಡಿಕ್ಕಿ ಸ್ಪೇಸ್ ಅಂತೂ ತುಂಬಾ ದೊಡ್ಡದಾಗಿದೆ. ಸೊ ಅದನ್ನೊಂದಿನ ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಸೊ ಅದರಲ್ಲಿ ಮ್ಯೂಸಿಕ್ ಕೂಡ ಸೆಟ್ ಮಾಡ್ಕೋಬೋದು, ಸೌಂಡ್ಸ್ ಎಫೆಕ್ಟ್ ಕೂಡ ಇದೆ. ಬ್ಲೂಟೂತ್ ಕನೆಕ್ಷನ್ ಇವಾಗ ನಾನು ಇಲ್ಲಿ ಆಫ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆನ್ ಆಗಿದ್ದರೆ ಅಲ್ಲೂ ಕೂಡ ಗಾಡೀಲಿ ಆನ್ ಮಾಡ್ಕೊಂಡಿರಬೇಕು. ನೋಡಿ, ನನ್ನ ಗಾಡಿ ಚಾರ್ಜ್ ಆಗ್ತಾಯಿದೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇದರಲ್ಲಿ ಮ್ಯೂಸಿಕ್ ಕೂಡ ನಾವು ಗಾಡೀಲಿ ಪ್ಲೇ ಮಾಡ್ಬೋದು. ಹಾಗೆಯೇ ನಾವು ಸ್ಪೀಡನ್ನು ಕೂಡ ಚೇಂಜ್ ಮಾಡ್ಕೋಬೋದು. ಎಕೋ ಮೂಡ್, ನಾರ್ಮಲ್ ಮೂಡ್, ಹಾಗೆ ಸ್ಪೋರ್ಟ್ಸ್ ಮೂಡ್ ಅಂತ ಇರುತ್ತೆ. ಸೊ ನೀವು ಯಾವಾಗಲೂ ಸಿಟಿಲಿ ಗ್ರೌಂಡಲ್ಲಿ ಓಡಾಡೋದಾದರೆ ನಾರ್ಮಲ್ ಮೂಡಿಗೆ ಇಟ್ಕೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ಸೊ ಇದಿಷ್ಟು ಈ ಓಲಾ ಅಪ್ಲಿಕೇಶನ್ನಲ್ಲಿ ನಾವು ತಿಳ್ಕೊಬೇಕಾಗಿರೋಂಥ ವಿಷಯ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಸೊ ಇನ್ನಷ್ಟು ವೀಡಿಯೋಸೊಂದಿಗೆ ಮತ್ತೆ ಸಿಗ್ತೀನಿ friends. Okay, take care, bye.